Hi friends, welcome back to Prakruthi Halli Vlogs.
Friends, ಈಗ ಸಂಜೆ ಹೊತ್ತು ನಾವೀಗ ಮಾವಿನಕಾಯಿ ಹೆಕ್ಕುವ ಅಂತ ಹೋಗಿದ್ದು. ಮಳೆ ಮೋಡ ಆಗಿದೆ ನೋಡಿ, ಫುಲ್ ಕತ್ತಲೆ ಆಗಿದೆ. ಆದರೂ ಹೋಗಿದ್ದು ಒಳ್ಳೆ ಉಂಟು ಮಾವಿನಕಾಯಿ, ಅದಕ್ಕೋಸ್ಕರ.
ಅಷ್ಟು ನೋಡಿ, ಅಷ್ಟು ದೂರ ಇದೆ.
ಸಣ್ಣ ಸಣ್ಣ ಮಾವಿನಕಾಯಿ ಆಯ್ತಾ?
ಇಲ್ಲಿ ನಾವು ಚಪ್ಪಲಿ ಎಲ್ಲ ಕಳ್ಚಿಟ್ಟು ಬಂದಿದ್ದು ನೋಡಿ. ಇಲ್ದಿದ್ರೆ ನಾವು ಜಾರ್ಕೊಂಡು ಬೀಳ್ತೀವಿ, ಹಾಗಾಗಿ ಅಲ್ಲಿ ಚಪ್ಪಲಿ ಅಲ್ಲಿ ಇಟ್ಟು.
ಚಪ್ಪಲ್ ಕಳಿಸಿದಕ್ಕೆ ಒಳ್ಳೇದಾಯ್ತು, ಇಲ್ದಿದ್ರೆ ಗ್ಯಾರಂಟಿ ಜಾರ್ತಿತ್ತು.
ಇಲ್ದಿದ್ರೆ ಫುಲ್ ಜಾರ್ತಿತ್ತು ನೋಡಿ. ಇದು ಫುಲ್ ಲೆವೆಲ್ ಮಾಡಿದ್ರು.
ಮನೆಯವ್ರಿಗೆ ಗೊತ್ತಾದ್ರೆ ಬೈತಾರಾಯ್ತಾ ಮನೇಲಿ.
ಹೇಳಿ ಬರಲಿಲ್ಲ, ನಾವಿಲ್ಲೇ ವಾಕಿಂಗಿಗೆ ಹೋಗಿ ಬರ್ತೀವಿ ಅಂತ ಹೇಳಿ ಬಂದಿದ್ದು.
ಜೋರು ಗಾಳಿ ಬಂತಾ, ಮಾವಿನ ಹಣ್ಣೆಲ್ಲ ಬಿದ್ದಿರ್ಬೋದು ಅಂತ ಬಂತು. ನಮ್ಮದು ಫೇವ್ರೆಟ್ ಸ್ಪಾಟ್ ಮಾವಿನ ಹಣ್ಣು ಇತ್ತಲ್ಲ, ಅದು ಮಾವಿನ ಮರದಲ್ಲಿ ಹಣ್ಣೇ ಆಗಿಲ್ಲ
ಈ ಸರಿ ಆಗಲಿಲ್ಲ ನಿಜ. ಅಲ್ಲಿ ತುಂಬ ಒಳ್ಳೆ ಆಗ್ತಿತ್ತು. ನಾವು ಅದು ಮೋಸ್ಟ್ಲಿ ಒಂದು ವರ್ಷ ಬಿಟ್ಟು ಒಂದು ವರ್ಷ ಆಗತ್ತೆ ಅನ್ಸತ್ತೆ.
ಅನ್ಸುತ್ತೆ.
ಸ್ವಲ್ಪ ಜಾಗೃತಿಯಾಗಿ ನಡಿಬೇಕಿಲ್ಲಿ.
ಒಂದು ಮಾವಿನಕಾಯಿ ಬಿದ್ದಿದೆ,
ನೋಡಿ, ಅಲ್ಲೊಂದು ಬಿದ್ದಿದೆ, ಒಂದು ಸಿಕ್ತು.
ಹಾಳಾಗಿದೆ.
ನಾವು ಆಚೆ ಹೋಗುವ. ಆಚೆಗೆ ಸಿಹಿ ಹಣ್ಣಿದೆ, ಬಟ್ ಅದು ತುಂಬ ಚಿಕ್ಕ ಹಣ್ಣು, ಬಟ್ ಸಿಹಿ ಇರತ್ತೆ ನೋಡಿ. ಅವಳು ಮುಂದೆ ಹೋದ್ಲು, ಅವಳಿಗೆ ಸಿಗತ್ತೆ ಅನ್ಸತ್ತೆ ನೋಡು. ನನಗೆ ಸಿಗತ್ತೆ, ಅವ್ರಿಗೆ ಸಿಗತ್ತೆ ನೋಡು. ಎಸ್, ಒಂದು ಸಿಕ್ತು ನೋಡಿ, ಎರಡು ಸಿಕ್ತು. ಇದಿಷ್ಟೇ ಚಿಕ್ಕದ ಹಣ್ಣೆ ಬರೋದು, ದೊಡ್ಡದಲ್ಲ ನೋಡಿ. ಎರಡು ಹಣ್ಣು ಸಿಕ್ತು ನನಗೆ. ನಿಂಗೆ ದೊಡ್ಡ ಸಿಕ್ತಲ್ಲ
ಅದು ಇದಾಯ್ತು.
ನೋಡಿ.
ಗಾಳಿ ಎಷ್ಟು ಬಂದಿತ್ತು ಮಾರ್ರೆ.
ಗಾಳಿ ತುಂಬ ಬಂದಿತ್ತು, ಬಟ್ ಏನೂ ಬೀಳಲೇ ಇಲ್ಲ. ಇಲ್ಲೇ ಯಾರೋ ತಗೊಂಡು ಹೋದ್ರಿರ್ಬೇಕು, ಹಿಕ್ಕೊಂಡು ಹೋದ್ರೇನೋ, ನಮ್ಮ ಥರದವ್ರೆ ಯಾರೋ ಇರ್ಬೋದು ನೋಡಿ. ಎರಡು ಹಣ್ಣು ಸಿಕ್ತು ನನಗೆ. ಎಷ್ಟು ತುಂಬ ಸ್ವೀಟ್ ಇರುತ್ತೆ ಗೊತ್ತಾ ಇದು. ಮೊನ್ನೆ ಅಷ್ಟೇ ತೊಗೊಂಡು ಹೋಯ್ತು ನಾವು, ಮೂರು ಸಿಕ್ಕಿತ್ತು, ಇವತ್ತು ಎರಡು ಸಿಕ್ಕಿದೆ ನನಗೆ. ನೀನು ಆಚೆ ಸೈಡ್ ಹೋದೆ ನೋಡಿ, ಮೇಲ್ಮರ.
ಈಚೆ ಕಂಡ್ಯಾ?
ನಾನು ಆಚೆ ಹೋಗಲಿಲ್ಲ ನೋಡಿ. ಅವಳು ಹೋಗ್ತಾ ಇದ್ಲು ನೋಡಿ. ಅವಳು ನಾನು ಬಿಟ್ಟು ಮುಂದೆ ಹೋದ್ಲು, ಬಟ್ ಸಿಕ್ಕಲಿಲ್ಲ ಅವಳಿಗೆ.
ಅದೊಂದು ಸಣ್ಣ ಹಂಗ ಈಚೆ ಬಂದೆ, ಗೊತ್ತಿಲ್ಲ.
ಹಾಂ, ದೊಡ್ಡದಂತ ಹೇಳಿ ಈಚೆ ಬಂದ್ಲಾಯ್ತಾ. ಇಲ್ಲಿ ನಂಗೆ ಸಿಗೋದಿಲ್ಲ ಇತ್ತು. ಅಲ್ಲೊಂದು ಕಾಯಿ ಬಿದ್ದಿದೆ ನೋಡು. Then ಇಲ್ಲೊಂದು ಉಂಟು, ನನಗೆ ಸಿಕ್ತು ನೋಡಿ. ಇದು ಒಳ್ಳೆ ಉಂಟು ಇಲ್ಲದ ಗೊತ್ತಿಲ್ಲ, ಸ್ವಲ್ಪ ಇದಾಗಿದೆ, ಚಪ್ ಚಪ್ಪಾಗಿದೆ. ಇನ್ನೊಂದು ಸಿಕ್ತು ನೋಡಿ, ನಂಗೆ ಇನ್ನೊಂದು ಸಿಕ್ತು, ಮತ್ತೊಂದು ಸಿಕ್ತು ನೋಡಿ. ಇಲ್ಲೇ ಸಿಕ್ತು ನನಗೆ. ನಾಲ್ಕು ಹಣ್ಣು ಸಿಕ್ತು ನೋಡಿ.
ನಾಲ್ಕು ಹಣ್ಣು ಸಿಕ್ತು, ಬಟ್ ಇಲ್ಲೆಲ್ಲಿ ಮತ್ತಿಲ್ಲ. ಅಂದರೆ ಈಗ ಬಿದ್ದರೂ ಇದರಡಿ ಹೋಗಿರತ್ತಲ್ಲ, ಕಾಣಿಸೋದಿಲ್ಲ. ನೋಡು, ಸಿಕ್ಕಿದಷ್ಟು. ಎಷ್ಟು ಸಿಕ್ತ? ಹಾಂ, ಎಷ್ಟು ಸಿಕ್ತ? ಸಿಕ್ತಾ? ಸಿಕ್ತಲ್ಲ ಕಾಯಿ ಆದರೂ. ಇಲ್ಲೊಂದು ಉಂಟಲ್ಲ ಅಲ್ವಾ ನೋಡಿ, ಅದುಂಟು ಕಾಯಿ ಬಂದಿದ್ದಷ್ಟೇ ನೋಡಿ.
ಕಾಯಿ
ಇಷ್ಟು ಹಣ್ಣು ಸಿಕ್ತು.
ಇದು ಹಾಳಾಗಿದೆ ಸುಬ್ಬಿ.
ಇದು ಹಾಳಾಗಿದೆಯಾ?
ಅದು ಹಾಳಾಯ್ತು.
ಬಿಸಾಕ ಹಂಗಾದ್ರೆ. ಅದು ಹಾಳಾಗಿದೆ ಅಂತೆ ನೋಡಿ. ಇದು ತುಂಬ ಸ್ವೀಟು, ಇವೆರಡು ಸ್ವಲ್ಪ ಹುಳಿ.
ಈಗ ನೋಡಿ
ನೋಡು, ಈಗ ಆಚೆ ಸೈಡ್ ಹೋಗುವ.
ಒಂದೇ ಅಂತದ್ದು ಇದು ಬಿಟ್ಟಿದ್ದೆ ಹೆಚ್ಚು ಗಟ್ಟಿ ಅಲ್ಲ ಇದು.
ಆದ್ರೆ ಇಷ್ಟೇ ಸಿಕ್ಕಿದ್ದು. ನಿಜ ಗಾಳಿ ತುಂಬ ಬಂತಲ್ಲ, ನಾವು ರಾಶಿ ಬಿದ್ದಿರತ್ತಂತ ಅಂದ್ಕೊಂಡು ಬಂತು. ನೋಡಿ ಯಾವ ಥರ ಐತೆ ನೋಡಿ. ಈ ಗೊಚ್ಚೆಲ್ಲಿ ಹೋಗ್ಬೇಕೀಗ ನಾವು, ಅದಕ್ಕೆ ಚಪ್ಪಲಿ ಇಟ್ಟು ಬಂದಿದ್ದು.
ಅಲ್ಲಿ ತನಕ ಹೋಗ್ಬೇಕು. ಸರಿ ಚಪ್ಪಲ್ ಇತ್ತು, ನಾನು ಹೇಳ್ದೆ ಐಡಿ ಕಂಡ.
ನೋಡಿ ಅಲ್ಲಿವರೆಗೆ ಹೋಗ್ಬೇಕಾಯ್ತಾ.
ನಾನು ಐಡಿಯಾ
ಕತ್ಲೆ ಆಯ್ತು ನಡೀಲಿ.
ನೋಡಿ ಕತ್ಲೆ ಆಯಿತು, ಹೋಗುವ ಈಗ.
ಬೈತ್ರು ಮಾರ್ರೆ.
ನೋಡಿ ನಮ್ಗೆ ಇಷ್ಟು ಸಿಕ್ತು, ಸಾಕಿಷ್ಟು ಖುಷಿ
ಮನೆಗೆ ಬೈತ್ರು ಈಗ.
ಇದು ಕಾಯಿ, ನಂದು ಕಾಯಿ, ಅದು ಕಾಯಿ.
ಆಯಿತು.
ಇದು ಕಾಯಿ.
ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ please like, share, Comment ಮಾಡಿ, ಹಾಗೆ
Please like, share.
ಹಾಗೆ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Thank you.